ದಾಂಡೇಲಿಯಲ್ಲಿ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಅತ್ಯುನ್ನತ ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ವತಿಯಿಂದ ಸನ್ಮಾನ. ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಕಾರ್ಯ ಚಟುವಟಿಕೆಗಳ ಮೂಲಕ ತನ್ನದೇ ಆದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ದಾಂಡೇಲಿ ನಗರದ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘವು 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಅತ್ಯುನ್ನತ ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ದಾಂಡೇಲಿಯ ಪ್ರವಾಸಿ ಮಂದಿರದಲ್ಲಿ ಗೌರವಪೂರ್ವಕವಾಗಿ ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಪಿಯುಸಿ ಪರೀಕ್ಷೆಯಲ್ಲಿ 587 ಅಂಕವನ್ನು ಪಡೆದ ದಾಂಡೇಲಿಯ ಸುಭಾಷ್ ನಗರದ ಅಬ್ದುಲ್ ರಜಾಕ್ ನೀರಲ್ಗಿ ಮತ್ತು ಸಕೀನಾ ನೀರಲ್ಗಿ ದಂಪತಿಗಳ ಸುಪುತ್ರಿ ಸಿಮ್ರಾನ್ ನೀರಲ್ಗಿ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ 571 ಅಂಕಗಳನ್ನು ಪಡೆದ ದಾಂಡೇಲಿ ತಾಲೂಕಿನ ಆಲೂರಿನ ಆನಂದ್ ಪಾಟೀಲ್ ಮತ್ತು ಕೋಮಲ ಪಾಟೀಲ್ ದಂಪತಿಗಳ ಸುಪುತ್ರಿ ವೀಣಾ ಪಾಟೀಲ್ ಅವರನ್ನು ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘದಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಪ್ರಿಯಾಂಕಾ ಅವರು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಮೂಲಕ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ಕಾರ್ಯ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕವನ್ನು ಪಡೆಯುವುದು ಒಂದು ದೊಡ್ಡ ಸಾಧನೆ ಎಂದರು. ಸಿಮ್ರಾನ್ ನೀರಲ್ಗಿ ಮತ್ತು ವೀಣಾ ಪಾಟೀಲ್ ಅವರು ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅಬ್ದುಲ್ ರಜಾಕ್ ನೀರಲ್ಗಿ ಅವರು, ಮಕ್ಕಳನ್ನು ಉನ್ನತ ಶಿಕ್ಷಣವಂತರನ್ನಾಗಿಸುವ ಮಹತ್ವದ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ಪಾಲಕರು ನಿರ್ವಹಿಸಿಕೊಂಡು ಹೋದಾಗ ಶಿಕ್ಷಣವಂತ ಸಮಾಜ ನಿರ್ಮಾಣ ಸಾಧ್ಯ. ನನ್ನ ಮಗಳ ಶೈಕ್ಷಣಿಕ ಸಾಧನೆ ಜೀವನದಲ್ಲಿ ಬಹುದೊಡ್ಡ ಸಂತಸವನ್ನು ತಂದುಕೊಟ್ಟಿದೆ ಎಂದರು. ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿರುವುದು ಅಭಿನಂದನೀಯವಾಗಿದೆ ಎಂದರು. ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘದ ಉಪಾಧ್ಯಕ್ಷರಾದ ಓಬಲೇಶ್ ಪೆರುಮಾಳ್ ಅವರು, ನಮ್ಮ ಸಂಘವು ಶೈಕ್ಷಣಿಕ ಕ್ಷೇತ್ರಕ್ಕೆ ಮೊದಲ ಆದ್ಯತೆಯನ್ನು ನೀಡುತ್ತಾ ಬಂದಿದೆ ಎಂದರು. ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘದ ಕಾರ್ಯದರ್ಶಿ ರಂಗಸ್ವಾಮಿ ಬತ್ತುಲ ಅವರು ಮಾತನಾಡಿ, ಇವತ್ತು ಇಡೀ ರಾಷ್ಟ್ರದ ಪ್ರಗತಿ ಶಿಕ್ಷಣ ಕ್ಷೇತ್ರದ ಮೇಲೆ ನಿಂತಿದೆ. ಪ್ರತಿಯೊಬ್ಬರು ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕು. ಶಿಕ್ಷಣವಂತ ಸಮಾಜದಿಂದ ಮಾತ್ರ ಸದೃಢ ಹಾಗೂ ಸುಸ್ಥಿರ ರಾಷ್ಟ್ರ ನಿರ್ಮಾಣ ಸಾಧ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘದ ಅಧ್ಯಕ್ಷರಾದ ನತಾನಿಯಲ್ ಗೋಡಟ್ಟಿ ಅವರು, ಶಿಕ್ಷಣ ಕ್ಷೇತ್ರಕ್ಕೆ ಸಲ್ಲಿಸುವ ಸೇವೆ, ಕೊಡುಗೆ ಸದೃಢ ರಾಷ್ಟ್ರ ಕಟ್ಟಲು ನೆರವಾಗಬಲ್ಲದು. ನಮ್ಮ ಸಂಘವು ಶೈಕ್ಷಣಿಕವಾಗಿ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ.
ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಸಾಧನೆಗೈದ ಪ್ರತಿಭಾನ್ವಿತರನ್ನು ಸನ್ಮಾನಿಸುವ ಮೂಲಕ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಅವರಿಂದ ಉಪಯುಕ್ತ ಸೇವೆ ಸಿಗಬೇಕೆಂಬುದು ಮತ್ತು ಅವರಂತೆ ಮತ್ತಷ್ಟು ವಿದ್ಯಾರ್ಥಿಗಳು ಶೈಕ್ಷಣಿಕ ಸಾಧಕರಾಗಬೇಕೆಂಬುದೇ ಈ ಕಾರ್ಯಕ್ರಮದ ಮುಖ್ಯ ಆಶಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಖಜಾಂಚಿ ದಾನಂ ನೇಪರ್ಲ, ಸಂಘದ ಪ್ರಮುಖರಾದ ಮೈತ್ಕುರಿ ಜಾನ್ಸನ್, ಲಕ್ಷ್ಮಣ್ ಸಂದಂ, ಶ್ರೀನಿವಾಸ್, ಪ್ರಭಾಕರ್ ಅಸಾದಿ, ರತ್ನಂ ಬಂಡಿ ಹಾಗೂ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಗೂ ಸನ್ಮಾನಿತರ ಕುಟುಂಬಸ್ಥರು ಉಪಸ್ಥಿತರಿದ್ದರು. ರಂಗಸ್ವಾಮಿ ಬತ್ತುಲ ಅವರು ಸ್ವಾಗತಿಸಿದರು. ಕಾಳಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಇಲಿಯಾಸ್ ಕಾಟಿಯವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ದಾಂಡೇಲಿಯಲ್ಲಿ ಅನೇಕ ಸಂಘಟನೆಗಳು ಎಲ್ಲ ಒಳ್ಳೆಯ ರೀತಿಯಿಂದ 50, 60, 70, 80% ಆದರೂ ಸಹ ಅವರನ್ನು ನಾವು ಸನ್ಮಾನಿಸಿ, ಗೌರವಿಸಿ ಜನರಿಗೆ ತಿಳಿಸುವಾಗ ಇನ್ನೂ ಅನೇಕರಲ್ಲಿ ಉತ್ಸಾಹ ಬರುತ್ತದೆ ಎಂಬ ಒಂದು ಒಳ್ಳೆಯ ವಿಚಾರವನ್ನು ಕೊಡುತ್ತೇವೆ. ಯಾಕಂದ್ರೆ ಇಂತಹ ವಿಚಾರಗಳು ಅನೇಕ ವರ್ಷಗಳಿಂದ ದಾಂಡೇಲಿಯಲ್ಲಿ ಇಲ್ಲ. ಆದರೆ ಇವಾಗ ನಾವು ದಾಂಡೇಲಿಯಲ್ಲಿ ದೊಡ್ಡ ದೊಡ್ಡ ಕಟೌಟ್ ಹಾಕಿ ನಾವು ತೋರಿಸಬೇಕಾಗಿದೆ, ದಾಂಡೇಲಿಯಲ್ಲಿ ಯಾವ ರೀತಿಯಾಗಿ ಪ್ರವಾಸೋದ್ಯಮ ಇದೆ. ಆ ರೀತಿಯಾಗಿ ಎಜುಕೇಶನ್ ನಮ್ಮ ದಾಂಡೇಲಿಯ ಮತ್ತು ದಾಂಡೇಲಿಗೆ ತಕ್ಕ ಆಲೂರು ಗ್ರಾಮ ಪಂಚಾಯತಿ ಮತ್ತು ಅಕ್ಕಪಕ್ಕದಲ್ಲಿರುವಂತಹ ಎಲ್ಲಾ ವಿಷಯಗಳಲ್ಲಿ ವಿದ್ಯಾಭ್ಯಾಸದಲ್ಲಿ ಎಷ್ಟು ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ ತಿಳಿಸಿ, ಸೊ ಅನೇಕ ಜನರ, ಬಡ ಜನರಿಗೆ ಬೇಕಾಗಿರುವಂತಹ ಸವಲತ್ತುಗಳನ್ನು ಅವರಿಗೆ ಸಹಾಯ.